Hello friends, ನೀವು ನೋಡ್ತಾ ಇದ್ದೀರಾ ಅರಿವು kannada ಯೂಟ್ಯೂಬ್ ಚಾನಲ್. ನಾನು ಶ್ರೀವಿದ್ಯಾ. ಈ ದಿನ ನಾನು ನಿಮಗೆ ನೂರ ಎಂಟು ಎಂಬ ಸಂಖ್ಯೆಯ ಮಹತ್ವ ತಿಳಿಸಿಕೊಡುತ್ತೇನೆ. ನೂರ ಎಂಟು ಎಂಬ ಸಂಖ್ಯೆಯ ಮಹತ್ವ ಅಷ್ಟಿಷ್ಟಲ್ಲ, ಪ್ರಪಂಚಕ್ಕೆ ಸೈನ್ಸನ್ನು ಪರಿಚಯ ಮಾಡಿದ ಇತಿಹಾಸ ಆ ಸಂಖ್ಯೆಯದ್ದೇ. ನೂರ ಎಂಟು ಸಂಖ್ಯೆಯನ್ನು ಕೇಳುತ್ತಿದ್ದಂತೆ ತಕ್ಷಣ ನೆನಪಿಗೆ ಬರೋದು ಸರ್ಕಾರಿ ಆಂಬ್ಯುಲೆನ್ಸ್. ತುರ್ತು ಪರಿಸ್ಥಿತಿಯಲ್ಲಿ ಪ್ರಾಣವನ್ನು ಕಾಪಾಡಲು ಉಪಯೋಗಿಸುವ ಆಂಬ್ಯುಲೆನ್ಸ್ ವಾಹನಕ್ಕೆ ಆ ನಂಬರನ್ನೇ ಏಕೆ ಇಟ್ಟಿದ್ದಾರೆ? ಪ್ರಾಣವನ್ನು ಕಾಪಾಡುವ ಶಕ್ತಿ ಈ ಸಂಖ್ಯೆಗಿದೆಯಾ? ದೇವಸ್ಥಾನದಲ್ಲಿ ನೂರ ಎಂಟು ಪ್ರದಕ್ಷಿಣೆಗಳನ್ನು ಹಾಕಿದರೆ ಕೋರಿದ ಕೋರಿಕೆಗಳು ಈಡೇರುತ್ತವೆ ಎಂದು ನಂಬುವುದಕ್ಕೆ ಇದರ ಹಿಂದಿರುವ ರಹಸ್ಯವೇನು? ದೇವರ ನಾಮಸ್ಮರಣೆಗಾಗಿ ಹಿಡಿದ ಮಾಲೆಯ ಮಣಿಗಳು ಸಹ ನೂರ ಎಂಟು ಏಕೆ ಇರುತ್ತದೆ? ಇಷ್ಟಕ್ಕೂ ಈ ಸಂಖ್ಯೆಯ ಹಿಂದಿನ ರಹಸ್ಯವೇನು? ಇಂದು ಧರ್ಮವು ಹೇಳುತ್ತಿರುವ ರಹಸ್ಯವೇನು? ಹಿಂದೂ ಧರ್ಮದ ಪ್ರಕಾರ ಕಷ್ಟಗಳ ಸಾಗರದಲ್ಲಿ ಒದ್ದಾಡುತ್ತಿರುವ ವ್ಯಕ್ತಿ ದೀಕ್ಷೆಯಿಂದ ನಂಬಿಕೆಯಿಂದ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಿದರೆ ದೇವರು ಕೃಪೆ ತೋರುವನು ಎಂಬ ನಂಬಿಕೆ ಇದೆ. ಅಮೃತ ಉಗಮಕ್ಕೆ ಕಾರಣ ಈ ನೂರ ಎಂಟು ಸಂಖ್ಯೆ. ಕ್ಷೀರಸಾಗರ ಮಂಥನ ಮಾಡುವ ಸಂದರ್ಭದಲ್ಲಿ ಐವತ್ನಾಲ್ಕು ಜನ ರಾಕ್ಷಸರು ಹಾಗೂ ಐವತ್ನಾಲ್ಕು ದೇವಾನುದೇವತೆಗಳು ಎರಡೂ ಕಡೆ ಇದ್ದು ಸಾಗರವನ್ನು ಕಡಿದಾಗ ಅಮೃತ ಹೊರಗೆ ಬಂದಿದೆ. ಆದರೆ ಇದರಲ್ಲಿ ಮುಂಚಿತವಾಗಿ ವಿಷವೂ ಸಹ ಹೊರಗೆ ಬಂದಿರುವುದು ಅಷ್ಟೇ ಸತ್ಯ. ಆದರೂ ವಿಶ್ರಾಂತಿ ಇಲ್ಲದೆ ಸಾಗರವನ್ನು ಕಡಿಯುವುದನ್ನು ಮುಂದುವರಿಸಿದರು. ಕೊನೆಗೆ ಜನಿಸಿದ್ದು ಅಮೃತ. ಈ ನೂರ ಎಂಟು ಸಂಖ್ಯೆ ಮನುಷ್ಯನಲ್ಲಿನ ಒಳ್ಳೆಯ ಲಕ್ಷಣಗಳನ್ನು ಎರಡಾಗಿ ಬೇರೆ ಮಾಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಸಂಖ್ಯೆಯ ಬಲದಿಂದ ಒಳ್ಳೆಯದು ಮೇಲುಗೈ ಸಾಧಿಸಿ ಮನುಷ್ಯ ಅಮೃತಮಯವಾದ ಮೋಕ್ಷವನ್ನು ಸಾಧಿಸುವನು ಎಂದು ಹೇಳುತ್ತಾರೆ. ನೂರ ಎಂಟು ಸಂಖ್ಯೆಯಲ್ಲೇ ಈ ಪ್ರಪಂಚ ಕೇವಲ ಹಿಂದೂ ಧರ್ಮ, ಹಿಂದೂ ದೇಶದಲ್ಲಿ ಮಾತ್ರವೇ ಅಲ್ಲ, ಈ ಸಂಖ್ಯೆಯನ್ನು ವಿದೇಶಗಳಲ್ಲೂ ಸಹ ಆಚರಿಸುತ್ತಾರೆ. ಶಾಸ್ತ್ರ ಸಂಕೇತ ಇನ್ನೂ ಜನಿಸದಿದ್ದಾಗಲೂ ನೂರಾರು ವರ್ಷಗಳ ಕೆಳಗೆ ಭಾರತ ಖಗೋಳಶಾಸ್ತ್ರದ ಮೇಲೆ ಹಿಡಿತ ಸಾಧಿಸಿದೆ. ಇದಕ್ಕೆ ಸಾಕ್ಷಿ ಈಗ ನಾವು ಅನುಸರಿಸುತ್ತಿರುವ ಸೈನ್ಸ್. ಭಾರತೀಯ ಖಗೋಳಶಾಸ್ತ್ರಜ್ಞರು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ಸೂರ್ಯನ ಸಿದ್ಧಾಂತದ ಮೂಲಕ ವಿಶ್ವದ ಕಟ್ಟ ಕಡೆಯಲ್ಲಿರುವ ಶನಿಗ್ರಹದ ಸುತ್ತಳತೆಯನ್ನು ಕಂಡುಹಿಡಿದಿದ್ದಾರೆ. ಸೂರ್ಯ ಮತ್ತು ಭೂಮಿಯ ನಡುವಿನ ಅಳತೆಯನ್ನು ಖಚಿತವಾಗಿ ಲೆಕ್ಕ ಹಾಕಿದ್ದಾರೆ. ಆ ಲೆಕ್ಕಗಳಲ್ಲಿನ ಸಂಖ್ಯೆ ನೂರ ಎಂಟು. ಸೂರ್ಯನ ಸುತ್ತಳತೆಯನ್ನು ನೂರ ಎಂಟರಿಂದ ಗುಣಿಸಿದರೆ ಭೂಮಿಗೆ ಚಂದ್ರನಿಗೆ ನಡುವೆ ಇರುವ ದೂರ ತಿಳಿಯುತ್ತದೆ. ಅಷ್ಟೇ ಅಲ್ಲ, ಸೂರ್ಯನು ಸುಮಾರು ಭೂಮಿಗಿಂತಲೂ ನೂರ ಎಂಟರಷ್ಟು ದೊಡ್ಡದಾಗಿರುತ್ತಾನೆ ಎಂಬುದನ್ನು ಸಾವಿರದ ಐನೂರ ವರ್ಷಗಳ ಹಿಂದೆಯೇ ನಮ್ಮ ಭಾರತೀಯರು ಹೇಳಿದ್ದಾರೆ. ಇದರಿಂದ ನೂರ ಎಂಟು ಸಂಖ್ಯೆಯ ಮೇಲೆ ಶಾಸ್ತ್ರಜ್ಞರಿಗೂ ನಂಬಿಕೆ ಇತ್ತು ಎಂಬ ವಿಚಾರ ತಿಳಿಯಬಹುದು. ಹುಟ್ಟಿದಾಗಿನಿಂದ ಸಾವಿನವರೆಗೂ ನೂರ ಎಂಟು ಸಂಖ್ಯೆಯ ಮಹತ್ವ ತಿಳಿಯೋಣ.
ಹಿಂದೂ ಸಂಪ್ರದಾಯದ ಪ್ರಕಾರ ವ್ಯಕ್ತಿಯ ಹುಟ್ಟನ್ನು ನೂರ ಎಂಟು ಸಂಖ್ಯೆಯೇ ತಿಳಿಸುತ್ತದೆ. ಇಪ್ಪತ್ತೇಳು ನಕ್ಷತ್ರಗಳನ್ನು ನಾಲ್ಕರಿಂದ ಗುಣಿಸಿದರೆ ನೂರ ಎಂಟು ಬರುತ್ತದೆ. ಇದರಿಂದ ಹುಟ್ಟಿದ ಪ್ರತಿ ವ್ಯಕ್ತಿಯೂ ಪ್ರಾಣಿಯೂ ನೂರ ಎಂಟು ವರ್ಗಗಳಲ್ಲಿ ಯಾವುದೋ ಒಂದು ವರ್ಗಕ್ಕೆ ಪ್ರತಿಬಿಂಬವೆಂದು ಶಾಸ್ತ್ರಗಳು ಹೇಳುತ್ತವೆ. ಸಾವು ಸಹ ಈ ಸಂಖ್ಯೆಯನ್ನು ಆಧರಿಸಿರುತ್ತದೆ. ಆದರೂ ನಮ್ಮ ಶಾಸ್ತ್ರದಲ್ಲಿ ಇನ್ನೂ ಈ ವಿಷಯವನ್ನು ಯಾರೂ ಬಯಲಿಗೆ ತರುವ ಸಾಹಸ ಮಾಡಲಿಲ್ಲ. ಈ ಸಂಖ್ಯೆಗೆ ಮನುಷ್ಯನ ಜೀವನದಲ್ಲಿ ಎಲ್ಲೋ ಒಂದು ಸಂಬಂಧವಿದೆ ಎಂದು ಅರ್ಥವಾಗುತ್ತದೆ. ಈ ಸಂಖ್ಯೆಯನ್ನು ನಂಬಿದವರಿಗೆ, ನಂಬಿಕೆ ಇಲ್ಲದವರಿಗೂ ಸಹ ಸಹಾಯ ಮಾಡುವ ಪ್ರಾಣಧಾತುವು ನೂರ ಎಂಟು ಸಂಖ್ಯೆಯಾಗಿದೆ. ಕೊನೆಗೆ ಹೇಳುವುದೇನೆಂದರೆ ನೂರ ಎಂಟರ ಬಗ್ಗೆ ತಿಳಿದಿರುವುದು ಉಗುರಿನಷ್ಟು, ತಿಳಿಯಬೇಕಾದದ್ದು ಇನ್ನೂ ಬೆಟ್ಟದಷ್ಟಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅರಿವು kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.